ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಕಣ್ಣಿನ ಅಲರ್ಜಿ ಮತ್ತು ಕಣ್ಣಿನ ಅಲರ್ಜಿ, ಗ್ಲುಕೋಮಾ, ಕಣ್ಣಿನ ನೋವು, ಈ ಇಷ್ಟು ಸಮಸ್ಯೆಗೂ ಕಲರ್ಗಳಿಂದ ಪರಿಹಾರ ಮಾಡ್ಬೋದು. ಅದಕ್ಕೆ ಎರಡು ಕಲರ್ ಬೇಕು. ಒಂದು ಪರ್ಪಲ್ಲು, ಒಂದು ಬ್ಲಾಕ್. ಎರಡು ಕಲರಿಂದ ಕಣ್ಣಿನ ಅಲರ್ಜಿ, ಗ್ಲುಕೋಮಾ, ಕಣ್ಣಿನ ನೋವು ಇವು ಇಷ್ಟನ್ನು ಕಡಿಮೆ ಮಾಡ್ಬೋದು ಎರಡು ಕಲರಿಂದ. ಮೊದಲನೇದಾಗಿ ನಿಮ್ಮ ಎರಡು ಕೈಯ ತೋರು ಬೆರಳು, ನಿಮ್ಮ ಎರಡು ಕೈಯ ತೋರು ಬೆರಳ ಮಧ್ಯ ಜಾಯಿಂಟ್, ಈ ಜಾಯಿಂಟಿಗೆ ಪರ್ಪಲ್ ಹಾಕ್ಬೇಕು. ನಿಮ್ಮ ಎರಡು ಕೈಯ ತೋರು ಬೆರಳ ಮಧ್ಯ ಜಾಯಿಂಟಿಗೆ ಪರ್ಪಲ್, ಇದು I joint. ಅದೇ ರೀತಿ ನಿಮ್ಮ ಎರಡು ಕೈಯ ಹೆಬ್ಬೆರಳು ಇಲ್ಲಿ I reflex ಬರುತ್ತೆ. ಈ ರೀತಿ ಬ್ಲಾಕ್ ಹಚ್ಚಬೇಕು. ಈ ರೀತಿ ಎರಡು ಕೈ ಹೆಬ್ಬೆರಳಲ್ಲಿ ಹಚ್ಬೇಕು. ಈ ರೀತಿ ಐಯಲ್ಲಿ ಇನ್ಸ್ಪೆಕ್ಷನ್ ಆದರೂ ಕಮ್ಮಿ ಆಗ್ತಾ ಬರುತ್ತೆ. ಕಪ್ಪಚ್ಚದಿಂದ ಐಯಲ್ಲಿ ಇನ್ಸ್ಪೆಕ್ಷನ್ ಆಗಿರುತ್ತೆ, ಅದು ಈ ಥರ ಕಮ್ಮಿ ಆಗ್ತಾ ಬರುತ್ತೆ. ಈ ರೀತಿ ಹೆಬ್ಬೆರಳಿಗೆ ಬ್ಲಾಕ್ ಹಚ್ಚಬೇಕು. ಎರಡು ತೋರು ಬೆರಳ ಮಧ್ಯ ಜಾಯಿಂಟಿಗೆ ಪರ್ಪಲ್, ಕಡು ನೇರಳೆ ಬಣ್ಣ ಹಚ್ತಾ ಬಂದರೆ ನಿಮ್ಮ ಕಣ್ಣಿನ ಅಲರ್ಜಿ, ಗ್ಲುಕೋಮಾ, ಕಣ್ಣಿನ ನೋವು ಇದೆಲ್ಲ ಸಂಪೂರ್ಣವಾಗಿ ಗುಣ ಆಗ್ತಾ ಬರುತ್ತೆ. ಇದು ನಿಮಗೆ ಕಡಿಮೆ ಆಗುವವರೆಗೆ ಆಗ್ತಾ ಬರ್ಬೇಕು. ನಿಮ್ಗೆ ಅದು ಕಣ್ಣಿಂದು ಅಲರ್ಜಿ ಕಡಿಮೆ ಆಗುವವರೆಗೆ ಆಗ್ತಾ ಬಂದರೆ ಇದು ಕಣ್ಣಿನ ನೋವು, ಕಣ್ಣಿನ ಅಲರ್ಜಿ, ಗ್ಲುಕೋಮಾ, ಕಣ್ಣಿನ ಎಲ್ಲ ಕಣ್ಣಿನ ಸಂಬಂಧಪಟ್ಟಿದ್ದ ಎಲ್ಲ ಸಮಸ್ಯೆಗಳು ಕಡಿಮೆ ಆಗ್ತಾ ಬರುತ್ತೆ. ಈ ಕಲರ್ ಹಾಕಿದಾಗ 2ರಿಂದ 3 ಅವರ್ ಇರಬೇಕು. 2ರಿಂದ 3 ಅವರ್ ಇರಬೇಕು. ಹಚ್ಚಿದಾಗ 2ರಿಂದ 3 ಅವರ್ ಇರಬೇಕು. ಈ ರೀತಿ ಡೈಲಿ ಹಾಕ್ತಾ ಬನ್ನಿ. ಅದು ಕಣ್ಣಿನ ಯಾವುದೇ ಸಮಸ್ಯೆ ಇದ್ದರೂ ಸಂಪೂರ್ಣ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.